ಹರಿ ಓಂ ಗುರುಭ್ಯೋ ನಮಃ. ಆತ್ಮೀಯರೆಲ್ಲರಿಗೂ ಕೂಡ ನಮಸ್ಕಾರ. ಆತ್ಮೀಯರೇ, ತಮಗೆಲ್ಲರಿಗೂ ಕೂಡ ದಸರಾ ಹಬ್ಬದ ಶುಭಾಶಯಗಳು. ನೋಡಿ, ದಸರಾ ಹಬ್ಬದ ಪ್ರಾರಂಭದ ಎರಡನೇ ದಿನ. ನೋಡಿ, ಈ ಎರಡನೇ ದಿನ ದೇವತೆ ಯಾರು, ಆ ದೇವತೆ ಯಾವ ಒಂದು ರೂಪದಲ್ಲಿ ಕಾಣಿಸ್ತಾಳೆ, ಯಾವ ರೀತಿ ವಾಹನದಲ್ಲಿ ಬರ್ತಾಳೆ, ಯಾವ ಬಣ್ಣದ ವಸ್ತ್ರದಲ್ಲಿರ್ತಾಳೆ, ಯಾವ ರೀತಿ ಅನುಗ್ರಹಿಸ್ತಾಳೆ, ಹಾಗೆ ದೇವಿಯ ಸ್ವರೂಪ, ಒಂದು ಶಕ್ತಿ, ಸಾಮರ್ಥ್ಯ ಯಾವ ರೀತಿ ಇರುತ್ತೆ, ನಮಗೆಲ್ರಿಗೂ ಕೂಡ ಈ ದೇವಿಯ ಆರಾಧನೆಯಿಂದ ಸಿಗುವಂತಹ ಪ್ರತಿಫಲಗಳು ಯಾವ ರೀತಿ ಇರುತ್ತೆ, ದೇವಿಗೆ ಇಷ್ಟಪಡುವಂತಹ ಪ್ರಸಾದ ಏನು, ಹಾಗಾಗಿ ನಾವು ಯಾವ ಮಂತ್ರದಿಂದ ದೇವಿಯನ್ನು ಪಡಿಸೋದ್ರಿಂದ ಶುಭ ಫಲಗಳು ಸಿಗತ್ತೆ, ಇವೆಲ್ಲವೂ ಕೂಡ ನಾವು ಎರಡನೇ ದಿವಸ ಇವತ್ತು ತಿಳ್ಕೊಳ್ಳೋಣ. ನೋಡಿ, ಇವತ್ತು ಅಂದರೆ 2025ರ ಸೆಪ್ಟೆಂಬರ್ 23ನೇ ತಾರೀಕು ಶ್ರೀ ವಿಶ್ವಾವಸು ನಾಮ ಸಂವತ್ಸರೆ ದಕ್ಷಿಣಾಯನೆ ಶರದೃತು ಆಶ್ವಯುಜ ಮಾಸೆ ಶುಕ್ಲ ದ್ವಿತೀಯ ಮಂಗಳವಾರದ ದಿನ ಹಸ್ತ ನಕ್ಷತ್ರದಲ್ಲಿ ಪ್ರಾರಂಭ ಆಗುವಂತಹದ್ದು. ನೋಡಿ, ಇವತ್ತಿನ ದಿನದ ದೇವಿಯ ಹೆಸರು bramhacharini ದೇವಿ. ನೋಡಿ, bramhacharini ಅಂದ ತಕ್ಷಣವೇ ಎಲ್ರಿಗೂ ಅರ್ಥ ಆಗೋದೇನು ಅಂತಂದರೆ ವಿವಾಹ ಆಗದಿರತಕ್ಕಂಥ ದೇವತೆ, ಅವಿವಾಹಿತ ದೇವರು ಅಂತ. ಅಂದರೆ ಅವಿವಾಹಿತ ದೇವತೆ ಇವತ್ತು ನಾವು ಆರಾಧನೆ ಮಾಡ್ತಾ ಇರ್ತಕ್ಕಂಥ ದೇವತೆ ಆಗಿರ್ತಾರೆ. ಹಾಗಾಗಿ ಈ ದೇವತೆ ಯಾವ ರೀತಿ ಒಂದು ದೇವಿಯ ಒಂದು ಅಲಂಕಾರ ಇರ್ತಕ್ಕಂತಹದ್ದು ಅನ್ನುವಂತಹದ್ದು. ನೋಡಿ, ಈ ಒಂದು ದೇವತೆ bramhacharini ದೇವಿ ಹಾಗೆ ಯಾವ ರೀತಿಯಲ್ಲಿ ಕಾಣಿಸ್ತಾಳೆ ಅಂತಂತಂದರೆ, ಮುಖ್ಯವಾಗಿ ಬಲ ಕೈಯಲ್ಲಿ ರುದ್ರಾಕ್ಷಿ ಮಾಲೆಯನ್ನು ಇಟ್ಕೊಂಡಿರ್ತಾಳೆ. ನೋಡಿ, ಬಲಕೈಯಲ್ಲಿ ಜಪಮಾಲೆ ಅಂದರೆ ರುದ್ರಾಕ್ಷಿಯನ್ನು ಇಟ್ಟಿರ್ತಕ್ಕಂತಹದ್ದು, ಮತ್ತು ಎಡಗೈಯಲ್ಲಿ ನೀರು ತುಂಬಿರ್ತಕ್ಕಂತಹ ಕಮಂಡಲಧಾರಣಿ. ನೋಡಿ, ಈ ಎರಡೂ ರೀತಿಯ ಒಂದು ಕೈಯಲ್ಲಿರ್ತಕ್ಕಂತಹ ಒಂದು ರುದ್ರಾಕ್ಷಿ, ಒಂದು ಕೈಯಲ್ಲಿ ಕಮಂಡಲ ನೋಡಿದ ತಕ್ಷಣವೇ ದೇವಿ ಹಿಮಾಲಯ ಪರ್ವತಗಳಲ್ಲಿ ನೆಲೆಸಿರ್ತಕ್ಕಂತಹ ಅವಳು, ಒಂದು ಆರಾಧನೆ ಮಾಡ್ತಾ ಇರ್ತಕ್ಕಂಥವಳು, ಜಪ ಸಂಖ್ಯೆಯಲ್ಲಿ ಒಂದು ನಿತ್ಯ ಆ ಒಂದು ದೇವಿ ಇರ್ತಕ್ಕಂತಹದ್ದು. ಅಂದರೆ ಎಲ್ಲ ಕೂಡ ಸಂಸಾರ ಜೀವನ ಇಲ್ದಿರ ಇರ್ತಕ್ಕಂತಹದ್ದು, ಇನ್ನು ಅವಿವಾಹಿತಲಾಗಿರ್ತಕ್ಕಂತಹದ್ದು. ಹಾಗಾಗಿ ಈ ಒಂದು ದೇವತೆಯ ಸ್ವರೂಪ ಈ ರೀತಿ ಇರುತ್ತೆ. ಇನ್ನು ದೇವಿಯ ರೂಪ ಯಾವ ರೀತಿ ಇರುತ್ತೆ ಅಂತಂದರೆ, ನೋಡಿ, ಸನ್ಯಾಸಿ ರೂಪದಲ್ಲಿ, ನೋಡಿ ಈಗಾಗಲೇ ಹೇಳ್ದಂಗೆ ಸನ್ಯಾಸಿನಿ ರೂಪದಲ್ಲಿ ದೇವತೆ ಕಾಣಿಸ್ಕೊಳ್ತಾಳೆ. ಮತ್ತು ದೇವತೆ ತಪಸ್ಸನ್ನು ಮಾಡುವಂತಹ ಸ್ಥಿತಿಯಲ್ಲಿರ್ತಾಳೆ. ಮತ್ತು ತ್ಯಾಗ ಅಂದರೆ ಏನೇ ಆಗಲಿ, ಏನೇ ಬೇಡ್ಕೊಂಡ್ರು ಕೂಡ ತ್ಯಾಗ ಅನುಗ್ರಹಿಸುವಂತಹವಳಾಗಿರ್ತಾರೆ. ಉದಾತ್ತ ಮನೋಭಾವ. ನೋಡಿ, ಮಕ್ಕಳಿಗೆ ಯಾವ ರೀತಿ ಏನು ಕಲ್ಮಶಗಳಿಲ್ದಿರ ಮಕ್ಕಳು ಮುಗ್ಧವಾಗಿರ್ತಾರಲ್ವ, ಆ ಒಂದು ಒಂದು ರೂಪವನ್ನು ಹೊಂದಿರ್ತಕ್ಕಂಥವಳು, ಮುಗ್ಧತೆಯಿಂದ ಇರ್ತಕ್ಕಂಥ ದೇವತೆ, ಉದಾತ್ತ ಮನೋಭಾವದ ಸಂಕೇತ ಇರ್ತದೆ. ಮುಖ ನೋಡಿದ ತಕ್ಷಣವೇ ದೇವಿ ಏನೋ ಅನುಗ್ರಹಿಸ್ಬಿಡ್ತಾಳೆ ಅಂತ ಪ್ರಾರ್ಥನೆ ಮಾಡ್ಕೊಳ್ಳುವಂತಹ ಸ್ಥಿತಿಯಲ್ಲಿ ಇರ್ತೀವಿ ನಾವು. ಆ ರೀತಿಯ ಮುಗ್ಧ ಮನಸ್ಥಿತಿಯಿಂದ ಇರ್ತಾಳೆ ಈ ಒಂದು ದೇವತೆ. ನೋಡಿ, ಅದೇ ರೀತಿ ಇವತ್ತಿನ ದಿನ ಈ ಒಂದು ದೇವತೆಯ ಸ್ವರೂಪ 7 ಸಂಖ್ಯೆ ಅಥವಾ 9 ಸಂಖ್ಯೆಯ ಒಂದು ಮುತ್ತೈದರಲ್ಲಿ ನಾವು ನೋಡುವಂತಹದ್ದಾಗತ್ತೆ. ಮತ್ತು ಈ ಒಂದು ಮುತ್ತೈದೆಯರು ಅಂದರೆ ಕನ್ಯಾ ಮುತ್ತೈದೆಯರು ಇಲ್ಲಿ ಈ ಒಂದು ದೇವಿಯ ಸ್ವರೂಪದಲ್ಲೇ ಇರಬೇಕು ಇವತ್ತಿನ ಒಂದು ಅನುಗ್ರಹ. ಹಾಗಾಗಿ ನಮ್ಮ ಮನೆಗಳಿಗೆ ಈ ಒಂದು ದೇವಿ ಆರಾಧನೆ ಮಾಡ್ತಾ ಇರ್ತಕ್ಕಂಥ ಎಲ್ಲ ಸುಮಂಗಲಿಯರು ಕೂಡ, ಕುಟುಂಬಸ್ಥರು ಸಹ ಒಂದು ಕನ್ಯಾ ಮುತ್ತೈದೆಯರಿಗೆ ಆರಾಧನೆ ಮಾಡಬೇಕು. ಸಂಖ್ಯೆ 7 ಸಂಖ್ಯೆ ಇರ್ಬೋದು, ಇಲ್ಲ ನವದುರ್ಗೆಯರ ಸಂಖ್ಯೆಯಲ್ಲಿ 9 ಸಂಖ್ಯೆಯ ಕನ್ಯಾ ಮುತ್ತೈದೆಯನ್ನು ಚಿಕ್ಕ ಚಿಕ್ಕ ಮಕ್ಕಳಾಗಿರ್ತಾರೆ. ಅವರು 2 ವರ್ಷದಿಂದ 9 ವರ್ಷದ ಮಕ್ಕಳು, ಹೆಣ್ಣು ಮಕ್ಕಳು, ಕನ್ಯೆಯರು, ಇವರಿಗೆಲ್ರಿಗೂ ಕೂಡ ನೀವೊಂದು ದೇವಿಯ ಒಂದು ಅಲಂಕಾರ ಮಾಡ್ಬೋದು. ಅರಿಶಿಣ ಕುಂಕುಮದಿಂದ ಸಿಂಧೂರದಿಂದ ಅಲಂಕರಿಸಿ ವಸ್ತ್ರಗಳಿಂದ ಅವ್ರನ್ನ ಆರಾಧಿಸಿ ಯಥಾಶಕ್ತಿ ಅವ್ರ ಮಕ್ಕಳು ಏನು ಇಷ್ಟಪಡ್ತಾರೆ ಅವೆಲ್ಲ ತಿಂಡಿ ತಿನಿಸುಗಳೆಲ್ಲ ಕೊಟ್ಟು ಅವ್ರಿಗೆ ಬೇಕಿರ್ತಕ್ಕಂತಹ ಏನಾದರೂ ಒಂದು ಗಿಫ್ಟ್ ಆಗಿರ್ಬೋದು ಅಥವಾ ಒಂದು ವಸ್ತುವಿನ ರೂಪ ಆಗಿರ್ಬೋದು, ಅವ್ರ ಮಕ್ಕಳಿಗೆ ಇಷ್ಟಪಡುವ ರೀತಿಯಲ್ಲಿ ಒಂದು ವಸ್ತುಗಳನ್ನು ಕೊಟ್ಟು ಸಂತೈಸುವಂತಹದ್ದು. ಅಂದರೆ ಅವ್ರು ಸಂತೃಪ್ತರಾಗಿದ್ದರೆ ಸಾಕು, ಅವರ ಆಶೀರ್ವಾದ ಸಿಗ್ಬಿಡತ್ತೆ, ಅವ್ರ ಅನುಗ್ರಹ ಸಿಕ್ಬಿಡತ್ತೆ, ನಿಮ್ಗೆ ಒಳ್ಳೇದಾಗಲಿ ಅಂದರೆ ಒಳ್ಳೇದಾಗ್ಬಿಡತ್ತೆ. ಆ ರೀತಿ ಮಕ್ಕಳನ್ನು ಆರಾಧನೆ ಮಾಡುವಂತಹದ್ದು. ನೋಡಿ, ದೇವಿಯ ಸ್ವರೂಪದಲ್ಲಿ ಇವತ್ತಿನ ದಿನ ಕನ್ಯಾ ಮುತ್ತೈದೆಯರನ್ನು ವಿಶೇಷವಾಗಿ ಪೂಜಿಸುವಂತಹದ್ದು, ಆಶೀರ್ವಾದ ಪಡೆಯುವಂತಹದ್ದು ತುಂಬ ಪ್ರಮುಖ ಸಂಪ್ರದಾಯ ಆಗಿರುತ್ತೆ. ಹಾಗೆ ನಮ್ಮ ನಮ್ಮ ಪಕ್ಕ ಪಕ್ಕ ಮನೆಗಳಲ್ಲಿ ಚಿಕ್ಕ ಚಿಕ್ಕ ಮಕ್ಕಳನ್ನು ಕರೆದುಕೊಂಡು ಬಂದು ಈ ರೀತಿ ಮಾಡ್ತಾ ಇದ್ದರೆ ಒಂದು ರೀತಿ ಕುಟುಂಬಗಳ ಮಧ್ಯೆ ಒಳ್ಳೆಯ ಬಾಂಧವ್ಯ ಉಂಟಾಗತ್ತೆ, ಆ ಒಂದು ಮಕ್ಕಳ ಮಧ್ಯೆ ಸಂತೃಪ್ತಿ ಸಿಗತ್ತೆ. ಹಾಗಾಗಿ ತುಂಬ ಒಂದು ವಿಜೃಂಭಣೆಯಿಂದ ಮಾಡುವಂತಹ ದಿನ ಎರಡನೇ ದಿನ. ಮತ್ತು ದೇವಿಯ ಒಂದು ವಸ್ತ್ರ ಬಿಳಿ ಬಣ್ಣದ ವಸ್ತ್ರದಲ್ಲಿರ್ತಾಳೆ. ಹಾಗಾಗಿ ಮಕ್ಕಳಿಗೂ ಕೂಡ ಇವತ್ತು ಬಿಳಿ ಬಣ್ಣದ ವಸ್ತ್ರದಲ್ಲಿರ್ತಕ್ಕಂತಹವು ಧರಿಸ್ಬೋದು. ಚಿಕ್ಕ ಚಿಕ್ಕ ಮಕ್ಕಳಿಗೆ ಉಡುಗೆ ತೊಡುಗೆಗಳನ್ನ ಹಾಕುವಂತಹದ್ದು, ಮತ್ತು ಆ ಒಂದು ವಸ್ತ್ರಗಳಿಂದ ಅಲಂಕರಿಸ್ಬೋದು ಮಕ್ಕಳನ್ನು ಕೂಡ. ಅದೇ ರೀತಿ ದೇವಿಯನ್ನು ಕೂಡ ವಿಗ್ರಹ ರೂಪದಲ್ಲಿ ಆರಾಧನೆ ಮಾಡಿದಾಗ ಬಿಳಿ ವಸ್ತ್ರದಲ್ಲಿ ನಾವು ಅಲಂಕರಿಸಬಹುದಂತಹದ್ದು ಪ್ರಮುಖವಾಗಿರುತ್ತೆ. ಇನ್ನು ದೇವಿಯ ಅನುಗ್ರಹ ಯಾವ ರೀತಿ ಇರುತ್ತೆ ನೋಡಿ, ದೇವಿಯ ಅನುಗ್ರಹ ಸ್ವಚ್ಛಾರಿತ್ರ ಅಂದರೆ, ಸ್ವಚ್ಛಾರಿತ್ರ ಅಂದರೆ ಯಾವನೋ ಕಲ್ಮಶಗಳಿಲ್ದಿರ ಇರ್ತಕ್ಕಂತಹ ಅನುಗ್ರಹ ಸ್ವಚ್ಛಾರಿತ್ರೆಯಿಂದ ಇರ್ತದೆ. ಮತ್ತು ಬ್ರಹ್ಮಜ್ಞಾನ ನೋಡಿ, ಸೊ ಎಲ್ಲ ಜ್ಞಾನಗಳನ್ನು ನಾವು ಪಡೆದಿದ್ದೀವಿ ಅಂತಂದರೆ ಬ್ರಹ್ಮಜ್ಞಾನನ್ನೇ ಪಡೆದುಬಿಟ್ರೆ ಇನ್ನೇನು ಯೋಚನೆ ಇಲ್ಲ. ಆ ರೀತಿ ಬ್ರಹ್ಮಜ್ಞಾನವನ್ನು ಕೊಡ್ತಾಳೆ, ವಿದ್ಯೆ ಬುದ್ಧಿ ಸಿದ್ಧಿ ಎಲ್ಲವನ್ನ ಕೊಡುವಂತಹ ಒಂದು ದೇವಿ ಇವತ್ತು ಬ್ರಹ್ಮಜ್ಞಾನವನ್ನು ಅನುಗ್ರಹಿಸ್ತಾಳೆ. ಶಾಂತ ಸ್ವರೂಪಿಣಿ ಅಂದರೆ ಸಂತೃಪ್ತಿ. ಏನೇನೋ ಮನುಷ್ಯನಿಗೆ ಕಲ್ಮಶಗಳಿರುತ್ತೆ, ಅಶಾಂತಿ ತುಂಬಿರುತ್ತೆ, ಏನೇನೋ ಆಸೆಗಳಿಟ್ಕೊಂಡು ಒಂದು ದುಷ್ಟ ಮನಸ್ಥಿತಿಯಲ್ಲಿ ಇರ್ತಕ್ಕಂಥವ್ರಿಗೆ ಇವತ್ತಿನ ದಿನ ಈ ದೇವಿ ಆರಾಧನೆ ಮಾಡಿದ್ರೆ ಶಾಂತಿಯನ್ನು ಅನುಗ್ರಹಿಸ್ತಾಳೆ. ಮತ್ತು ಸಮೃದ್ಧಿ ನೋಡಿ, ಜೀವನದಲ್ಲಿ ಯೋಗ ಭಾಗ್ಯಗಳು, ಧನ ಸಂಪತ್ತು, ಐಶ್ವರ್ಯ, ಧಾನ್ಯ, ಪ್ರತಿನಿತ್ಯ ಜೀವನೋಪಾಯಕ್ಕೆ ಬೇಕಿರುವಷ್ಟು ಸಮೃದ್ಧಿಯನ್ನು ದೇವಿ ಅನುಗ್ರಹಿಸ್ತಾಳೆ. ಮತ್ತು ಮೋಕ್ಷ ಸಂಪತ್ತನ್ನು ಅನುಗ್ರಹಿಸ್ತಾಳೆ. ಮೋಕ್ಷ ಅಂತಂದರೆ ನಾವು ಇಹ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪಾಪಕರ್ಮಗಳು ಅಥವಾ ಪೂರ್ವ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪಾಪಕರ್ಮಗಳೆಲ್ಲವೂ ಕೂಡ ಮುಕ್ತವಾಗಿ ಮುಂದಿನ ದಿನಗಳಲ್ಲಿ, ಮುಂದಿನ ಜೀವನದಲ್ಲಿ, ಮುಂದಿನ ಜನ್ಮಗಳಲ್ಲಿ ಯಾವುದೇ ರೀತಿ ಪಾಪಕರ್ಮಗಳಿಲ್ಲದಂತೆಯೇ ಮೋಕ್ಷವನ್ನು ತಾಳೋದಕ್ಕೆ ಅನುಗ್ರಹಿಸ್ತಾಳೆ ಇವತ್ತಿನ ದೇವತೆ. ಇನ್ನು ಇವತ್ತಿನ ದಿನ ಈ ದೇವಿನ ಆರಾಧನೆ ಮಾಡುವಾಗ ಯಾವ ರೀತಿಯ ಒಂದು ಶ್ಲೋಕ ಮಂತ್ರವನ್ನು ಹೇಳಿಕೊಳ್ಳಬೇಕು? 11 ಬಾರಿ ಈ ಶ್ಲೋಕವನ್ನು ಹೇಳೋದ್ರಿಂದ, ಪಠಿಸೋದ್ರಿಂದ ನಮಗೆ ದೇವಿಯ ಅನುಗ್ರಹ ಸಿಗತ್ತೆ. ಹಾಗಾಗಿ ಈ ಒಂದು ಶ್ಲೋಕವನ್ನು ನಾವು ಕೇಳ್ಕೊಳ್ಳೋದ್ರಿಂದ ಮನಸ್ಸಲ್ಲಿ ಅಥವಾ ಪಠನೆ ಮಾಡ್ಕೊಳ್ಳೋದ್ರಿಂದ ದೇವಿಯ ಅನುಗ್ರಹ ಸಿಗತ್ತೆ. mantra:
ಧಾನಾಕರ ಪದ್ಮಾಭ್ಯಾಂ ಅಕ್ಷಮಾಲಾ ಕಮಂಡಲೂ ದೇವಿ ಪ್ರಸೀದತು ಮಯಿ ಬ್ರಹ್ಮಚಾರಿಣ್ಯನುತ್ತಮಾ.
ನೋಡಿ, ಈ ಒಂದು ಶ್ಲೋಕವನ್ನು 11 ಬಾರಿ ನಾವು ಮನಸ್ಸಲ್ಲಿ ಹೇಳ್ಕೊಳ್ಳಿ. ನಿಮಗೆ ದೇವಿ ಅನುಗ್ರಹ ಸಿಗತ್ತೆ. ದೇವಿಗೆ ಇಷ್ಟಪಡುವಂಥ ನೈವೇದ್ಯ ಏನು ಇವತ್ತಿನ ದಿನ ಅಂತಂದರೆ ಪುಲಿಹೋರೆ, ಕಡಲೆಬೇಳೆ ಪಾಯಸ, ಸಕ್ಕರೆಯಿಂದ ಮಾಡಿರ್ತಕ್ಕಂತಹ ಪಾಯಸ ಆಗಿರ್ಬೋದು, ಮತ್ತು ಹಣ್ಣುಗಳ ಮಿಶ್ರಣದ ಪ್ರಸಾದ. ನೋಡಿ, ಹಾಗಾಗಿ ಮಕ್ಕಳಿಗೂ ಕೂಡ ಇವೆಲ್ಲ ಕೂಡ ಇಷ್ಟ. ಹಾಗಾಗಿ ದೇವಿಗೆ ನೈವೇದ್ಯ ಮಾಡಿ ಬಂದಿರ್ತಕ್ಕಂಥ ಕನ್ಯಾ ಮುತ್ತೈದೆಯರಿಗೆ ಎಲ್ರಿಗೂ ಕೂಡ ಈ ಪ್ರಸಾದ ರೂಪದಲ್ಲಿ ಕೊಡೋದ್ರಿಂದ, ಮತ್ತು ಬಂದಿರತಕ್ಕಂತಹ ಬಂಧುಗಳಿಗೆ, ಬಾಂಧವರಿಗೆ, ಸ್ನೇಹಿತರಿಗೆ ಕೊಡೋದ್ರಿಂದ ಈ ಒಂದು ದೇವಿಯ ಅನುಗ್ರಹ ಸಿಗತ್ತೆ. ಹಾಗಾಗಿ ಎರಡನೇ ದಿನ bramhacharini ದೇವಿಯ ಅನುಗ್ರಹ ನಿಮ್ಮೆಲ್ರಿಗೂ ಕೂಡ ಸಿಗಬೇಕು ಅಂತ ದೇವಿಯಲ್ಲಿ ಪ್ರಾರ್ಥಿಸ್ತಾ ಎಲ್ರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.